ನಮಸ್ಕಾರ ಎಲ್ಲರಿಗೂ, ಎಲ್ಲ ಸಹೋದರಿಯರಿಗೂ ಶುಭ ಮುಂಜಾನೆ. ಎಲ್ಲರೂ ಖುಷಿ ಖುಷಿಯಾಗಿ ಇರುವಂಥ ಈ ಸಮಯದಲ್ಲಿ ನಾನೊಂದು ಮಂಗಳಾರತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕು, ಹಾಡಬೇಕು, ಹೇಳ್ಕೊಡ್ಬೇಕಂತ ನನಗೆ ಮನಸ್ಸಿಗೆ ಅನ್ನಿಸ್ತು. ಏನಂತಂದ್ರೆ, ಒಂದು ಶುಭ ಕಾರ್ಯಗಳಿಗೆ ಹೋದಾಗ, ಪೂಜೆ ಪುನಸ್ಕಾರಕ್ಕೆ ನಾವು ಎಲ್ಲಿಯಾದರೂ ಹೊರಗಡೆ ಹೋದಾಗ, ನಮ್ಮ ಸ್ನೇಹಿತರ ಮನೆಗೆ, ಬಂಧು ಬಾಂಧವರ ಮನೆಗೆ ಹೋದಾಗ ಒಂದು Mangalarati ಹೇಳ್ರಿ, Mangalarati ಹೇಳ್ರಿ ಅಂತ ಅಂತಾರಲ್ವ, ಆವಾಗ ನಮಗೆ ನಾವು ಹೆಣ್ಮಕ್ಳು ಒಂದು Mangalarati ಕಲೀಲಾರ್ದೆ ಇರಬಾರ್ದಲ್ವ. ಆ ಕಾರಣಕ್ಕೆ ನಾವು ಒಂದು ನಾನೊಂದು Mangalarati ನಾನು ಕಲ್ತಿದ್ದೀನಿ. ಅದನ್ನು ನಾನು ನಿಮಗೂ ಹಾಡಿ ತೋರಿಸ್ತೀನಿ. ಅದನ್ನು ನೀವು ಕೇಳಿರಿ. ನಿಮ್ಗೆ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಾನೊಂದು ಮಂಗಳಾರತಿಯನ್ನು ಹೇಳ್ಕೊಡ್ತೀನಿ, ಅದನ್ನು ನೀವು ಕೇಳ್ಬೋದು. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ, ಘೋರ ದುರಿತವ ದೂರ ಮಾಡಿದ ಶೂರ ಸನ್ಮುಖ ನಯ್ಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನಿತನು ಪರಮ ಪಾರ್ವತಿಯರಸಗೆ, ಧರೆಯೊಳಧಿಕವಾದ ಕಿರಸುರ ಗೌರಿ ಶಂಕರ ದೇವಗೆ, ಧರೆಯೊಳಧಿಕವಾದ ಕಿರಸುರ ಗೌರಿ ಶಂಕರ ದೇವಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನಮಸ್ಕಾರ.